ಏ ಇರು ಇರು, ಒಂದು ನಿಮಿಷ, ನಮ್ಗೆ ಗೊತ್ತಿರೋರು ಬಂದ್ರು.
ಬಂದೆ ನೋಡೋಣ.
ಏ ಇರಲೇ, ನಮ್ಗೆ ಗೊತ್ತಿಲ್ಲ.
Welcome to Bigg Boss.
Thank you so much sir.
ಎಲ್ಲರ ಹತ್ರ, ಎಲ್ಲರ ಮುಂದೆ ನಿಮ್ಮ ಹತ್ರ ಮಾತಾಡೋಕ್ಕಿಂತ ಮುಂಚೆ ಈ ಕಡೆ ಬಂದ್ರೆ ನಿಮ್ಮ ಮೀಟಿಂಗ್ ನೋಡಿ ಆಮೇಲೆ ಮಾತಾಡಿ ಸ್ಟಾರ್ಟ್ ಮಾಡೋಣ.
ಏ ಇರು, ಆಮೇಲೆ ಮಾಡ್ತೀನಿ, ಬಾಯ್.
ಖಂಡಿತ sir.
Please come here. Let's start with V D, please.
Hi, ನಾನು ನಿಮ್ಮ ಮೈಸೂರು ಹುಡುಗ ಸೂರಜ್. ಸೊ ನಾನೊಂದು I T ಕಂಪ್ನಿಲಿ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಇವಾಗ. ನಾನು I more of into fitness, ಸ್ವಲ್ಪ ಕುಕಿಂಗ್, ಆಮೇಲೆ ತುಂಬ ಫ್ಯಾಷನ್. ಮುಂಚೆ ಬರೀ ನಾನು ಒಳ್ಳೆ ಚೆನ್ನಾಗಿ ಡ್ರೆಸ್ಅಪ್ ಆಗಿ ಇವೆಂಟ್ಸು ಫಂಕ್ಷನ್ಸ್ಗೆಲ್ಲ ಹೋಗ್ತಿದ್ದೆ. ಲೇಟರ್ ಆನ್ ನನಗೆ ಅನ್ನಿಸ್ತು ಎಲ್ರಿಗೂ ತೋರಿಸ್ಬೇಕು ಇದನ್ನ ಅಂತ. ಸೊ ಸೋಷಿಯಲ್ ಮೀಡಿಯಾ ಸ್ಟಾರ್ಟ್ ಮಾಡಿದೆ.
ಹ್ಞೂ.
Within very short span of time, ಒಂದು ಮೂರು ತಿಂಗಳಿರ್ಬೋದು, ಎಲ್ಲ ಜನಕ್ಕೆಲ್ಲ ಇಷ್ಟಪಡೋಂಗಾಯ್ತು.
ಹ್ಞೂ. ಹೌದು. ಹೌದು.
ಕೆನಡಾದಲ್ಲಿದ್ದವನು ಈಗ ರೀಸೆಂಟ್ ಆಗಿ ಮೈಸೂರಿಗೆ ವಾಪಸ್ ಬಂದಿದ್ದೀನಿ. ಅದಕ್ಕೊಂದು ಬ್ಯಾಕ್ ಸ್ಟೋರಿ ಇದೆ. ಏನಂದ್ರೆ, ನಮ್ಮ ಅಕ್ಕನ ರೀಸೆಂಟ್ ಆಗಿ ಮದುವೆ ಆಯ್ತು. ಅದಾದ್ಮೇಲೆ ಹೇಳ್ದಂಗೆ ಬರೀ ಮನೇಲಿದ್ದಿದ್ದು ನಾನು, ನಮ್ಮಮ್ಮ, ನಮ್ಮಕ್ಕ. ಸೊ ಬರೀ ನಮ್ಮಮ್ಮನ್ ಯಾಕೋ ಬಿಟ್ಟಿರೋದು ನನಗೆ ಅಲ್ಲಿ ಒಂದ್ ಕಡೆ ದುಡ್ಡಿದ್ರೆ ಒಂದ್ ಕಡೆ ನೆಮ್ಮದಿ ಇರಲ್ಲ ಅಂತಾರಲ್ಲ, ಅದಾಗೋಯ್ತು.
ಹಲೋ. ಹ್ಞೂ, ನಮ್ಮ ಅಕ್ಕ ಮೆಸೇಜ್ ಮಾಡಿದ್ಲು.
ಸೊ ನಾನು ಕೆನಡಾದಲ್ಲಿ ಹೋದಾಗ ನಾನು ಎಜುಕೇಶನ್ ಜೊತೆ ನನ್ನ
ಹ್ಞೂ.
ನೋಡ್ತಾವ್ರ ಅವು ನೋಡ್ತಾವ್ರೆ.
ಖರ್ಚು ವೆಚ್ಚಗಳನ್ನ ನೋಡ್ಕೋಬೇಕಾಗಿತ್ತು.
ಏ ಇರು ನಿಮಿಷ, ಇಲ್ಲಿ ನಮ್ಗೆ ಗೊತ್ತಿರೋರು ಬಂದವ್ರೆ, ಇರು.
ಅದೊಂದು ಕಾರಣಕ್ಕೆ ನಾನು ಕೆಲಸ ಹುಡುಕ್ತಿದ್ದಾಗ ನನಗೆ ಶೆಫ್ ಆಗಿ ಒಂದು ನಾರ್ತ್ ಇಂಡಿಯನ್ ರೆಸ್ಟೋರೆಂಟ್ ಅಲ್ಲಿ ಕೆಲಸ ಸಿಕ್ತು.
ಇರು.
ಹ್ಞೂ, ಅಲ್ಲಿ.
ಸೂರಜ್ ಅಂದ್ರೆ ನೀವು ಅನ್ಕೋತಿರ್ಬೋದು ತುಂಬಾ ಸಾಫ್ಟ್ ಕಾಮ್ ಪರ್ಸನ್ ಅಂತ, ಬಟ್ ನಾನೊಂದು ಮಿರರ್ ಇದ್ದಂಗೆ. ನನ್ನ ಜೊತೆ ಚೆನ್ನಾಗಿರೋರ್ ಜೊತೆ ಚೆನ್ನಾಗಿರ್ತೀನಿ, ಬಟ್ ಏನಾದ್ರು ನನ್ನ ಎದುರಾಕೊಂಡ್ರೆ you will see. So Bigg Boss is a stage where like your dreams come true ಅಂತಾನೆ ಹೇಳ್ಬೋದು. ಸೊ ಈಗ ನಂಗೊಂದು ಆಪರ್ಚುನಿಟಿ ಸಿಕ್ಕಿದೆ ವೇರ್ ಲೈಕ್ ಇವೆಂಚುಲಿ ಮುಂದೆ ಹೋಗಿ ನಾನೇನೋ ಒಂದು ನನಗೋಸ್ಕರ ಓನ್ ಬಿಸ್ನೆಸ್ ಇಡಬೇಕು ಅಂತ ಅನ್ಕೊಂಡಿದ್ದೀನೋ, ಬಿಗ್ ಬಾಸ್ ಥ್ರೂ ಬೇಗನೆ ಆಗ್ಬೋದು if I win.
Fitness freak and gym trainer and a model.
Yes sir.
All right. ಒಂದಕ್ಕೊಂದು ಹೇಗೆ sir?
ನನ್ನ ಬಗ್ಗೆ ಹೇಳ್ಬೇಕು ಅಂದ್ರೆ, ನಾನು ಹೇಳ್ದಂಗೆ ಮೈಸೂರು ಹುಡುಗ. ಸೊ ನಾ ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಮೈಸೂರಲ್ಲೇ. ಹೆಸರು ಸೂರಜ್ ಸಿಂಗ್ ಅಂತ, ಬಟ್ ಕನ್ನಡಿಗ. ಆಮೇಲೆ ಹೈಯರ್ ಸ್ಟಡೀಸ್ಗೆ ಅಂತ ಕ್ಯಾನಡಾಗೆ ಹೋಗಿದ್ದೆ. ಅಲ್ಲಿ ಒಂದು two two and half years ಅಲ್ಲಿದ್ದೆ ಸರ್. ಸೊ ಅದಾದ್ಮೇಲೆ ಅಕ್ಕಂದು ರೀಸೆಂಟಾಗಿ ಮದುವೆ ಆಯಿತು.
ಅಯ್ಯೋ.
ತಾಯಿ ಒಬ್ಬರೇ ಮನೇಲಿದ್ರು, ಅಲ್ಲಿದ್ದೆ. ನನಗೆ ಅನ್ನಿಸ್ತು ಆ, ಈ ಟೈಮಲ್ಲಿ I should be there for, because ಸಣ್ಣ ವಯಸ್ಸಿಂದ ತುಂಬ ಕಷ್ಟದಿಂದ ನನ್ನ ಸಾಕಿದ್ದಾರೆ, ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ ಈ ಟೈಮಲ್ಲಿ ಎಲ್ಲೋ ಹೊರದೇಶದಲ್ಲಿ ಇರೋದು ನಂಗೆ ಸರಿ ಅನ್ನಿಸ್ಲಿಲ್ಲ. So I came back.
Why Bigg Boss?
Bigg Boss ಯಾಕೆ ಅಂದ್ರೆ, ಸೊ ಒಂದ್ ಬ್ಯಾಕ್ ಸ್ಟೋರಿ ಹೇಳಕ್ ಇಷ್ಟಪಡ್ತೀನಿ. ಈಗಲೂ ನಂಗೆ ಯಾರು ಬಂದ್ಬಿಟ್ಟು ಎದಳು ನಿದ್ದೆ ಮಾಡಿದ್ ಸಾಕು ಅಂದ್ರು, ಓ ಇದು ಕನ್ಸ ಅಂತ ಹೇಳ್ಬೋದು, because ಈಗಲೂ ನಂಬಕ್ ಆಗ್ತಿಲ್ಲ ನಾನು ಇಲ್ಲಿ ನಿಮ್ ಮುಂದೆ ನಿಂತಿದ್ದೀನಿ ಅಂತ. So Bigg Boss is like the golden opportunity which came finding me out of like Like it's a dream come true. ಈಗೊಂದು ಪಾಸ್ಟ್ ತ್ರೀ ಫೋರ್ ಡೇಸ್ ಇಂದ ಜೀವನದಲ್ಲಿ ಇದೆಲ್ಲ ನಡೀತಾ ಇದೆ ಅಂತ ನಂಗೆ ನಂಬಕ್ಕೂ ಆಗ್ತಾ ಇಲ್ಲ. So Bigg Boss, this opportunity means a lot to me. Nine to five job ಇಂದ ಒಂದು ಬಿಸ್ನೆಸ್ ನಂದೇ ಓನ್ ಆಗಿ ಸೆಟಪ್ ಮಾಡಬೇಕು ಅನ್ನೋ ಆಸೆ ಇದೆ. ಸೊ ಫ್ಯೂಚರಲ್ಲಿ ಬಿಗ್ ಬಾಸ್ ಥ್ರೂ ಇಂದ ಈ ಗೆದ್ಕೊಂಡು ಹೋಗ್ಬೇಕು ಅನ್ಕೊಂಡಿದ್ದೀನಿ sir. So this Bigg Boss is best opportunity of my life. So yeah.
Bigg Boss ನೋಡ್ತಾ ಇದ್ದೀರಾ ಈಗ?
ಹಾ ಸರ್, ನೋಡ್ತಾ ಇದ್ದೀನಿ, ಫಾಲೋ ಮಾಡ್ತಾ ನೋಡ್ತಾ ಇದ್ದೀನಿ, ಫಾಲೋ ಮಾಡ್ತಾ.
ಈ ಸೀಸನ್ ನೋಡ್ತಾ ಇದ್ದೀರಾ? ಎಲ್ಲ ಕಂಟೆಸ್ಟೆಂಟ್ಸ್ ಬಗ್ಗೆ ಅರಿವಿದೆ?
Yes sir.
ಅವರೇ. ಸೊ ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಹೋದಾಗ ಸರ್, ಎಷ್ಟೋ ಸಲ ಎಷ್ಟೋ ಸೀಸನ್ಗಳಲ್ಲಿ ವಾಪಸ್ ಹಾಗೆ ಮನೆ ಹೊರಟೋಗಿದ್ದಾರೆ ಎಷ್ಟೋ ಜನ. ಬಟ್ ಹೋದ ಸೀಸನ್ ಅಲ್ಲಿ ಫಸ್ಟ್ ಟೈಮ್ ಒಂದು ಒಳ್ಳೆ ಎಕ್ಸಾಂಪಲ್ ಆಗಿರೋದು that wild card entry has won the show.
Yes, Hanumanthanna ಅವರು, ಹೌದು.
So entering as a wild card, ಇದರಲ್ಲಿ ಎರಡಿದೆ ಸರ್. ನಿಮಗೆ ಕಷ್ಟ ಅನ್ಸುತ್ತೋ, ಈಸಿ ಅನ್ಸುತ್ತೋ, or what is your opinion?
It is both. So ಕಷ್ಟ ಏನಕ್ಕೆ ಅಂದ್ರೆ ಜನ ಅನ್ಕೋಬಹುದು, ಅವ್ರ ಕಂಟೆಸ್ಟೆನ್ಸೇ ಅನ್ಕೋಬಹುದು ದಟ್ ಇವನ್ ಸ್ವಲ್ಪ ಲೇಟಾಗಿ ಒಳಗ್ ಬರ್ತಿದ್ದಾನೆ, ಸೊ ನಾವು ಮುಂಚೆಯಿಂದನೂ ಮನೇಲಿದ್ದೀವಿ, so we have upper hand ಅಂತ ಅವ್ರಿಗೆ ಅನ್ನಿಸ್ಬೋದು. ಸೊ ಈಸಿ ಏನಕ್ಕೆ ಅಂದ್ರೆ ನಾನು ನೋಡ್ತಾ ಬರ್ತಾ ಇದ್ದೀನಿ. So I been watching the show, so ಆ ಲೈಕ್ ಸ್ಮಾಲ್ ಅಡ್ವಾಂಟೇಜ್ ನನಗೆ ಸಿಗ್ಬೋದೇನೋ ಟು ಲೈಕ್ ಜಡ್ಜ್ ದೆಮ್ ಅಂತ ಹೇಳಲ್ಲ, to know them better.
ಯಾವ ನಿಮ್ಮ ಮನೆಯವ್ರು ಬಂದಿದ್ದಾರೆ?
Yes. ಹಾ ಸರ್.
ಮಧು.
ಎಸ್ ಸರ್, ನಮ್ಮ ತಾಯಿ, ಅಕ್ಕ, ಭಾವ ಮತ್ತೆ ನನ್ನ ಫ್ರೆಂಡ್.
ಹಾಯ್. ಅಮ್ಮ ನಮಸ್ತೆ, ಬಿಗ್ ಬಾಸ್ ವೇದಿಕೆಗೆ ಸ್ವಾಗತ. ಬಿಗ್ ಬಾಸ್ ನೋಡ್ತಾ ಇರ್ತೀರಿಯಾ?
ಓ ಸರ್, ನನ್ಗೆ ತುಂಬಾ ಇಷ್ಟ ಬಿಗ್ ಬಾಸ್ ಅಂದ್ರೆ.
ಎಲ್ಲ ಸೀಸನ್ ಆಲ್ಮೋಸ್ಟ್ ನೋಡಿದ್ದೀರಾ?
ಎಲ್ಲ ಸೀಸನ್ ನೋಡಿ.
ಯಾವ ತರ ಮಗ ಒಳಗ್ ಹೋಗ್ತಾರೆ?
ಬಿಗ್ ಬಾಸ್ ಅನ್ನೋಕ್ಕಿಂತ ಸುದೀಪ್ ನನ್ಗೆ ತುಂಬಾ ಇಷ್ಟ ಸರ್.
ಈಗ ಮಗ ಒಳಗಡೆ ಹೋಗ್ತಾ ಇದಾರೆ, ಏನ್ ಅನ್ಸ್ತಾ ಇದೆ?
ಇನ್ನೂ ಖುಷಿ ಆಗ್ತಾ ಇದೆ ಸರ್ ನಮ್ಗೆ. ಈ ತರ ಸಿಗುತ್ತೆ ಅಂತ ನಾನು ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ.
ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಈಗ ನಿಮ್ಮ ಮಗ ಮಗನ ಬಗ್ಗೆ ಏನಾದ್ರು ಒಂದು ಹೇಳಿ, ಜನಕ್ಕೆ ಗೊತ್ತಾಗ್ಲಿ. ಒಳಗಡೆ ಬಿಗ್ ಬಾಸ್ ಮನೆ ಒಳಗಡೆ ಯಾವ ಒಂದು ಇವ್ರೊಳಗೆ ಇರುವಂತ ಒಂದು ಗುಣ ಪ್ಲಸ್ ಆಗ್ಬೋದು ಇಲ್ಲ ಮೈನಸ್ ಆಗ್ಬೋದು?
ಅದೃಷ್ಟ. ಸರ್, ಅದು ಪ್ಲಸ್ ಮೈನಸ್ ಅಂತ ಏನಿಲ್ಲ, ಕಷ್ಟಪಟ್ಟು ಮುಂದೆ ಬಂದಿರೋ ಹುಡುಗ. ಆದ್ರೂ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಅವನಲ್ಲಿರೋ ಇದನ್ನ ಹೊರಗ್ ತರಬೇಕು ಅಂತ ನನ್ನ ಇಷ್ಟ ಸರ್.
ಕೋಪ ಬರುತ್ತೆ ಅವ್ರಿಗೆ?
ಬರುತ್ತೆ ಸರ್, ಆದ್ರೆ ಎಷ್ಟು ಬರುತ್ತೆ ಅಷ್ಟು ಬರುತ್ತೆ ಸರ್.
ಎಲ್ಲರಿಗೂ ಎಷ್ಟು ಬರುತ್ತೆ ಅಷ್ಟೇ ಬರೋದಲ್ವಾ? ಎಷ್ಟು ಬರುತ್ತೆ? ಸಿಕ್ಕಾಪಟ್ಟೆ ಅಂದ್ರೆ ಎಷ್ಟು ಬರುತ್ತೆ?
ಸಿಕ್ಕಾಪಟ್ಟೆ ಅಂತ ಏನಿಲ್ಲ ಸರ್, ಆದ್ರೆ ತುಂಬಾ ಕೋಪ ಬಂದ್ರೆ, ಅಂದ್ರೆ ಬಂದ್ ಕೋಪ ಬಂದ್ರೆ.
ಪರವಾಗಿಲ್ಲ ಹೇಳಿ, ಏನೇನೋ ಕೇಳಾಕಿರಿ. ಇವರಿಗೆ ಕುಯ್ಕೊಳ್ಳೋದು ಗೀಕೊಳ್ಳೋದು ಏನಾದ್ರು ಇದೆಯಾ ಆ ಥರ?
ಇಲ್ಲ ಇಲ್ಲ ಸರ್.
ಇಲ್ಲ. ಹೊಡಿಯೋದು ಅದು ಇಲ್ಲ, ಹೊಡೆದಾಕೋದು ಅದು.
ಇಲ್ಲ ಸರ್. ಇಲ್ಲ ಸರ್.
ಮತ್ತೆ ಏನ್ ಮಾಡ್ತಾರೆ ಕೋಪ ಬಂದ್ರೆ?
ವಾಯ್ಸ್
ವಾಲ್ಯೂಮ್ ಅಷ್ಟೇ, ಅದು ಓಕೆ. ಅಡುಗೆ ಬೇರೆ ಮಾಡ್ತಾರೆ ಇವರು,
ಹೌದು ಸರ್, ಇಬ್ರು ಮಾಡ್ತೀವಿ ಸರ್, ನಾನು ಮಾಡ್ತೀನಿ, ಅವನು ಮಾಡ್ತಾನೆ.
ಅವ್ರು ಮಾಡ್ತಾರೆ. ಅವ್ರು ಏನ್ ಮಾಡೋ ಐಟಮ್ ನಿಮ್ಗೆ ಇಷ್ಟ?
ಬಿರಿಯಾನಿ ಚೆನ್ನಾಗಿ ಮಾಡ್ತಾನೆ ಸರ್.
ಹಾ.
ಹ್ಞೂ.
ಒಳಗಡೆ ಒಳ್ಳೆ ಕಿಚನ್ ಇದೆ ಅಮ್ಮ. ಇವ್ರು ಬಿಗ್ ಬಾಸ್ ಬೇರೆ ಅವಾಗ ಅವಾಗ ನಾನ್ ವೆಜ್ ಕಳಿಸ್ತಾ ಇರ್ತಾರೆ, ತಿನ್ರಿ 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 ಅಂತ. ಚೆನ್ನಾಗಿ ಮಾಡ್ತಾರ ಬಿರಿಯಾನಿ ಅವರು?
ಓಕೆ, ಚೆನ್ನಾಗಿ ಮಾಡ್ತಾರೆ ಸರ್.
ಚಲೋ. Yes sir, what can we expect out of you inside Bigg Boss?
I am a good entertainer sir. I can sing, I can ಸ್ವಲ್ಪ ಡಾನ್ಸ್ ಮಾಡ್ತೀನಿ, ಕಲ್ತಿದ್ದೀನಿ. ಅದರ್ ದನ್ that ಎಲ್ಲ ಟಾಸ್ಕಲ್ಲೂ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ. I can use a good strategy. So yeah, I'll be a good contestant inside the house ಅಂತ ಹೇಳ್ತೀನಿ ಸರ್.
ಈಗ ನೀವು ಬೇರೆ ಮಾಡೆಲ್ ಸರ್, ಈ ತರ ಫ್ಯಾಷನಬಲ್ ಒಳಗಡೆ ಹೋದಾಗ ಅಲ್ಲಿ ಬೇರೆ ನಮ್ದು ಸೂಪರ್ ಮಾಡೆಲ್ಸ್ ಕೂತಿದ್ದಾರೆ ಗಿಲ್ಲಿ ಅಂತವರೆಲ್ಲ.
ಹ್ಞೂ. ಓ,
ಈಗ ನೀವು ಅವ್ರಿಗೂ ಕೆಲವು ಗೆಳೆಯರಿದ್ದಾರೆ ಒಳಗಡೆ, ಗೆಳತಿಯರು.
ಓಕೆ.
ನೀವು ಅವ್ರನ್ನ ನೋಡಿದ ತಕ್ಷಣನೇ ಆ ಗೆಳತಿ ಏನಾರ ತಿರುಗಿ ನಿಮ್ ಕಡೆನೆ ಕಣ್ಣಾಡ್ಸಿದ್ರೆ ಗಿಲ್ಲಿ ಪರಿಸ್ಥಿತಿಗಳು ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬೋದು.
ಓಕೆ,
ಅಂತ ಪರಿಸ್ಥಿತಿಯಲ್ಲಿ ಏನ್ ಮಾಡಕ್ ಹೋಗ್ಬೇಕು ಈಗ ಅಂತ ಏನ್ ಅಡ್ವೈಸ್ ಕೊಡ್ತೀರಿ? ಸರಿ, ಯಾರು ಇದಾರೆ ಗೊತ್ತಲ್ಲ?
ಗೊತ್ತು ಸರ್, ನೋಡ್ತಾ ಇದ್ದೀನಿ ಶೋ.
ಓಕೆ, ಸತ್ತ ಗಿಲ್ಲಿ ಸರ್ ಹೇಳಿ
ಎಸ್ ಸರ್. ಸೊ ಬೇರೆಯವ್ರು ನನ್ನ ಕಡೆ ಡಿವಿಯೇಟ್ ಆದರು ಅಂದರೆ ನಾನೇನೂ ಮಾಡೋಕ್ಕಾಗಲ್ಲ.
ಸರ್. ಆಲ್ the best ಹೇಳ್ತಾ ಮನೆ ಒಳಗಡೆ ಕಳ್ಸಿಕೊಡ್ತಾ ಇದೀನಿ.
Thank you so much.
ಮುಂದಿನ ಶನಿವಾರ ಇದೇ ವೇದಿಕೆಯಿಂದ ನಿಮ್ಮನ್ನ ಒಳಗಡೆ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ನಿಮ್ಮಿಂದ ಮನೆಗೆ, ಮನೆಯಿಂದ ನಿಮಗೆ ಆಲ್ the best, ಒಳ್ಳೇದಾಗ್ಲಿ sir.
ಹ್ಞೂ ಹ್ಞೂ. Thank you sir.
God bless you, take care.
ಅಷ್ಟೇ, ಮುಗೀತು.
ಇಷ್ಟು ವರ್ಷಗಳ ಕಾಲ.